Hello friends, welcome to my channel S K Garden Tips. ನಾನು ಸುಮತಿ. ಇವತ್ತಿನ ನಮ್ಮ ವಿಡಿಯೋ ತುಂಬ ಇಂಟ್ರೆಸ್ಟ್ ಆದ ವಿಡಿಯೋ, ಹಾಗೆ ತುಂಬ ಉಪಯುಕ್ತವಾದ ವಿಡಿಯೋ ಇದು. ಗಾರ್ಡನರಿಗೆ ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಅಂತ ನನ್ನ ಭಾವನೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಈ ಮಧ್ಯೆ ನನ್ನ ಕೆಲವರು ಕ್ವಶನ್ ಕೇಳಿದ್ರು, ಅಕ್ಕ ಏಪ್ರಿಲ್ ತಿಂಗಳಲ್ಲಿ ಯಾವ ಥರದ ಬೀಜ ಹಾಕ್ಕೊಬೇಕು ಅಂತ ನನ್ನನ್ನು ಕೇಳಿದರು. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏಪ್ರಿಲ್ ಹಾಗೂ ಮೇ ತಿಂಗಳಲ್ಲಿ ಯಾವ್ಯಾವ ಬೀಜ ಹಾಕ್ಕೊಬೋದು, ಇದರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೀನಿ. ಕೆಲವರಿಗೆ ನೀರಿನ ಪ್ರಾಬ್ಲಮ್ ಕೂಡ ಇರುತ್ತೆ, ಅಂದರೆ ಸಮ್ಮರಲ್ಲಿ ನೀರಿನ ಪ್ರಾಬ್ಲಮ್ ಬ್ಯಾಂಗ್ಳೂರು ಸೈಡ್ ಇರೋರಿಗೆ ತುಂಬ ಜಾಸ್ತಿ ಅಂತ ಅಂದ್ಕೊಂಡಿದ್ದೀನಿ. ಕಮ್ಮಿ ನೀರಲ್ಲಿ ಕೂಡ ಬೆಳೆಸೋದು ಕೆಲವೊಂದು ಟಿಪ್ಸ್ ಕೂಡ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ, ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯ್ತು, ಯಾಕಂತೇಳಿದ್ರೆ ನಾನು ಕರ್ನಾಟಕ ಊರಿಗೆ ಹೋಗಿದ್ದೆ, ನಮ್ಮ ಊರಿಗೆ ಹೋಗಿದ್ದೆ, ಉಡುಪಿಗೆ ಹೋಗಿದ್ದೆ. ಇದರಿಂದ ವಿಡಿಯೋ ತುಂಬ ಗ್ಯಾಪ್ ತೊಗೊಂತು. ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ನಿಮಗೇನೋ ತೊಂದರೆ ಆಗಿದ್ದರೆ ಕ್ಷಮೆ ಇರಲಿ, ಓಕೆನಾ? ಸರಿ, ಈಗ ವಿಡಿಯೋ ನೋಡೋಣ. ಫ್ರೆಂಡ್ಸ್, ಈಗ ಸಮ್ಮರಲ್ಲಿ ಬೀಜ ಎಲ್ಲ ಥರದ ಬೀಜ ಹಾಕ್ಕೊಬೋದಾ ಅಂದರೆ ಹಾಕ್ಕೊಳ್ಳೋಕ್ಕಾಗಲ್ಲ. ಎಕ್ಸಾಂಪಲ್ಗೆ ಹೇಳಬೇಕಂದ್ರೆ ಕ್ಯಾಬೇಜ್ ಆಗಲಿ, ಕಾಲಿಫ್ಲವರ್ ಆಗಲಿ, ಇಂಥ ಬೀಜಗಳನ್ನು ಸಮ್ಮರಲ್ಲಿ ಹಾಕೋಕ್ಕಾಗಲ್ಲ, ಅವು ಬೆಳೆಯಲ್ಲ. ಅದಕ್ಕೆ ಚಳಿಗಾಲದಲ್ಲೇ ಉಪ್ ಒಳ್ಳೆ ಟೈಮ್ ಅದಕ್ಕೆ. ಹಾಗೆ ಸ ಈ ಸಮ್ಮರಲ್ಲೂ ಕೂಡ, ಅಂದರೆ ಈ ಮಿಡ್ ಸಮ್ಮರ್ ಅಂದರೆ ತುಂಬ ಜಾಸ್ತಿ ಬಿಸಿಲಲ್ಲೂ ಕೂಡ ನಾವು ಬೀಜ ಹಾಕ್ಕೊಬೋದಾ ಅಂದರೆ ಹಾಕ್ಕೊಬೋದು, ಗ್ಯಾರಂಟಿ ಬೆಳೆಯುತ್ತೆ. ಆದರೆ ಕೆಲವೊಂದು ಟಿಪ್ಸು ಫಾಲೋ ಆಗಬೇಕು. ಫಸ್ಟು ಟಿಪ್ ಏನಂತೇಳಿದರೆ, ಬೀಜನ ನಾವು ಡೈರೆಕ್ಟಾಗಿ ಮಣ್ಣಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವೊಂದು ಸರ್ತಿ ಈ ಬಿಸಿಲು ಜಳಕ್ಕೆ ಅದು ಸುಟ್ಟಂಗಾಗಿ ಸರಿಯಾಗಿ ಮೊಳಕೆ ಬರಲ್ಲ. ಇದಕ್ಕೊಂದು ಟಿಪ್ ಏನಂತೇಳಿದರೆ, ನಾವು ಒಂದು ದಿವಸ ಅಥವಾ ಒಂದು ಏಳೆಂಟು ಗಂಟೆ ನೀರಲ್ಲೇ ನೆನೆಸಿ ಆಮೇಲೆ ಆ ಬೀಜನ ಹಾಕೋದ್ರಿಂದ ನಮಗೆ ಮೊಳಕೆ ಬರೋ ಪರ್ಸೆಂಟೇಜು ತುಂಬ ಚೆನ್ನಾಗಿ ಬರುತ್ತೆ, ಓಕೆನಾ? ಅಂದರೆ ರಿಸಲ್ಟು ಚೆನ್ನಾಗಿರುತ್ತೆ. ಅಂದರೆ ನೆನೆಸ್ಬಿಟ್ಟು ಆಮೇಲೆ ಬೀಜ ಹಾಕೋದು. ನೆಕ್ಸ್ಟ್ ಇನ್ನೊಂದು ಏನಂತೇಳಿದರೆ, ಸ್ವಲ್ಪ ಮಾತ್ರ ಶೇಡ್ ಮಾಡಬೇಕು. ಅಂದರೆ ಶೇಡ್ ಅಂದರೆ ನೆರಳು ಮಾಡಬೇಕು. ಈ ನೆರಳಿನ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ, ನೀವು ಕಾದು ನೋಡಿ, ಓಕೆನಾ? ಸರಿ, ಈಗ ಫಸ್ಟ್ ಯಾವ ಥರದ್ದು ಬೆಳೆಸ್ಕೊಬೇಕಂದ್ರೆ ಮಡಹಾಗಲ. ಈ ಮಡಹಾಗಲದ ಬಗ್ಗೆ ತುಂಬ ಜನ ನನ್ನನ್ನು ಕೇಳಿದರು. ನಾನು ಇಷ್ಟು ಲಾಸ್ಟ್ ಇಯರ್ ಕೂಡ ವಿಡಿಯೋ ಮಾಡಿದ್ದೆ. ಆ ಲಾಸ್ಟ್ ಇಯರ್ ಆದ್ರ ಮೇಲೆ ಬಂದ ಸಬ್ಸ್ಕ್ರೈಬರ್ಸಿಗೆ ಈ ವಿಷಯ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಮಡಹಾಗಲ ಬೀಜ ಇವಾಗ ಹಾಕ್ಕೊಳ್ಳೋ ಒಳ್ಳೆ ಟೈಮ್ ಇದು. ನಿಮಗೆ ಸಿಕ್ಕಿದರೆ, ನಿಮ್ಮ ಹತ್ರ ಅವೈಲೇಬಲ್ಗೆ ಇದ್ದರೆ ನೀವೀಗ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ನಿಮಗೆ ಮಳೆ ಬಂದ ತಕ್ಷಣ ಚೆನ್ನಾಗಿ ಬೆಳವಣಿಗೆ ಕಾಣಿಸುತ್ತೆ. ನಿಮಗೇನಾದರೂ ಇದು Seeds ಅಥವಾ ಬಲ್ಬ್ಸ್ ಬೇಕಂದರೆ, ಗಡ್ಡೆ ಬೇಕಂತಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅವ್ರ ಡೀಟೇಲ್ಸ್ ಕೊಡ್ತೀನಿ, ನೀವು ಅಲ್ಲಿಂದ ತರಿಸ್ಕೊಂಬಿಟ್ಟು ನೆಡ್ಬೋದು. ಹಾಗೆ ಸೊಪ್ಪಿನ ತರಕಾರಿ ಅಂದರೆ ಅದರಲ್ಲಿ ಮುಖ್ಯವಾಗಿ ಹರವೆ ಸೊಪ್ಪು. ಈ ಹರವೆ ಸೊಪ್ಪಿನ ಬೀಜನ ನೀವು ಏನು ಮಾಡಬೇಕಂದ್ರೆ ಸ್ವಲ್ಪ ಮರಳಿದ್ದರೆ ಅಥವಾ ಒಣಗಿದ ಮಣ್ಣಿದ್ದರೆ ಆ ಸ್ವಲ್ಪ ಮಣ್ಣು ತೊಗೊ ಒಂದು ಮುಷ್ಟಿ ಮಣ್ಣು ತೊಗೊಂಬಿಟ್ಟು ಈ ಬೀಜನ ಮಿಕ್ಸ್ ಮಾಡಿ ಆಮೇಲೆ ಹಾಕಿ. ಇದರಿಂದ ಏನಾಗುತ್ತೆ ಅಂದರೆ ನಾವು ಒಂದು ಪಾಟಲ್ಲಾಗಲಿ ಅಥವಾ ಯಾವುದೇ ಥರ ಮಣ್ಣಲ್ಲ ಅಂದರೆ ಭೂಮಿಲಾಗಲಿ ಹಾಕಿದಾಗ ಸಮವಾಗಿ ಹರಡಿಬಿಟ್ಟು ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲ ಅಂದರೆ ಮುದ್ದು ಮುದ್ದಾಗಿ ಅಲ್ಲಲ್ಲಲ್ಲಿ ಬರ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಕೆಲವು ಗಿಡ ಬೆಳೀತೆ, ಕೆಲವು ಗಿಡ ಬೆಳೆಯಲ್ಲ. ಇದೊಂದು ಟಿಪ್ಪು ನಿಮ್ಮ ತಲೆಯಲ್ಲಿ ಇರಲಿ. ಆಮೇಲೆ ಇನ್ನೊಂದು ಸುವರ್ಣಗಡ್ಡೆ. ಈ ಸುವರ್ಣಗಡ್ಡೆ ತುಂಬ ಜನ ಇಷ್ಟಪಡ್ತಾರೆ. ಈ ಸುವರ್ಣಗಡ್ಡೆನೇ ಮ ಭೂಮಿಲೇ ಬೆಳಿಬೇಕಂತ ಏನೂ ಇಲ್ಲ ಫ್ರೆಂಡ್ಸ್. ಇದು ಗ್ರೋ ಬ್ಯಾಗು ಅಥವಾ ಪಾಟಲ್ಲಿ ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಸ್ವಲ್ಪ ಸಣ್ಣ ಸೈಜಲ್ಲಿ ಬರ್ಬೋದು. ಇದು ಕೂಡ ಇವಾಗ ಸೀಸನ್ನು. ನೀವು ಒಂದು ಸಣ್ಣ ಸಣ್ಣ ಗಡ್ಡೆ ಸಿಕ್ಕಿದವು ತಗೊಂಬಿಟ್ಟು ಅದನ್ನು ನಾಲ್ಕೈದು ಭಾಗ ಮಾಡಿ ನೆಡ್ಬೋದು. ಇಲ್ಲ ಅಂಥೇಳಿ ಮೇಲ್ಗಡೆ ಕಣ್ಣು ಬಂದಂಗಿರುತ್ತೆ ನೋಡಿ, ಮೊಳಕೆ ಬಂದಂಗಿರುತ್ತಲ್ಲ, ಅದನ್ನು ಕಟ್ ಮಾಡಿ ನೆಟ್ಟರು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಓಕೆನಾ? ಆಮೇಲೆ ಪಡವಲಕಾಯಿ ಅಂದರೆ ನಮಗೆ ಸ್ನೇಕ್ ಗಾರ್ಡ್ ಅಂತೀವಿ ನೋಡಿ, ಇದು ಕೂಡ ಈ ಸೀಸನಲ್ಲಿ ಹಾಕ್ಕೊಂಡ್ರೆ ನಮ್ಮ ಮಳೆ ಬರೋ ಟೈಮಿಗೆ ಕರೆಕ್ಟಾಗಿ ಆ ಬಳ್ಳಿ ಎಲ್ಲ ಬೆಳೆದ್ಬಿಟ್ಟು ತುಂಬ ಚೆನ್ನಾಗಿ ನಮಗೆ ತರಕಾರಿ ಸಿಗುತ್ತೆ. ಮತ್ತು ಇನ್ನೊಂದು ಏನಂತೇಳಿದರೆ, ಯಾವುದೇ ಥರದ ಬಳ್ಳಿ ತರಕಾರಿಗೆ ನಾವು ಬೆಳೆಸ್ಬೇಕಿದ್ರೆ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗ್ ತೊಗೊಬೇಕು. ನಾನು ಎಲ್ಲ ವೀಡಿಯೋದಲ್ಲಿ ನಿಮಗೆ ಹೇಳ್ತಾನೆ ಬರ್ತಾಯಿದ್ದೀನಿ, ಆದಷ್ಟು ಮಣ್ಣು ಜಾಸ್ತಿ ಇದ್ದರೆ ಈ ಬಳ್ಳಿ ತರಕಾರಿಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸಾಂಪಲ್ ತೋರಿಸ್ಬಿಟ್ಟು ಏನು ರಿಸಲ್ಟ್ ಅಂತ ಕೂಡ ತೋರಿಸ್ತೀನಿ ನಿಮಗೆ, ಓಕೆನಾ? ಸರಿ, ಹಾಗಲಕಾಯಿ ಕೂಡ ತುಂಬ ಚೆನ್ನಾಗಿ ಈ ಸಿ ಈ ಸೀಸನಲ್ಲಿ ನಾವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮಳೆಗಾಲ ಇಷ್ಟು ಮುಂಚೆ ಹೇಳ್ದಂಗೆ ಮಳೆಗಾಲದಲ್ಲಿ ನಾವು ಮಳೆಗಾಲ ಬರೋ ಟೈಮಿಗೆ ಕರೆಕ್ಟಾಗಿ ನಮಗೆ ಗಿಡ ಅಂದರೆ ಬಳ್ಳಿ ಬೆಳೆದ್ಬಿಟ್ಟು ಹೂವಿನ ಸೀಸನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ನಮಗೆ ರೆಗ್ಯುಲರಾಗಿ ತರಕಾರಿ ಸಿಗ್ತಾ ಇರುತ್ತೆ. ಇಲ್ಲಾಂದರೆ ಮಳೆ ಬಂದ್ರ ಮೇಲೆ ನಾವು ಜೂನ್ ಮಂತಲ್ಲಿ ಹಾಕಿ ಅದು ಬೆಳೆದು ತರಕಾರಿ ಬರೋರಷ್ಟಕ್ಕೆ ಜುಲೈ ಆಗೋಗುತ್ತೆ, ನಮಗೆ ಗ್ಯಾಪ್ ಬರುತ್ತೆ. ಅದಕ್ಕೋಸ್ಕರ ಅವಾಯ್ಡ್ ಮಾಡೋಕ್ಕೆ ನಾವು ಈಗಲೇ ಕೆಲವು ಬೀಜ ಹಾಕ್ಕೊಬೋದು. ಹಾಗೆ ಸೋರೆಕಾಯಿ ಬಾಟಲ್ ಗಾರ್ಡನ್ ಅಂತಾರಲ್ಲ, ಇದನ್ನು ಕೂಡ ನಾವು ಈ ಸೀಸನಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇವೆಲ್ಲ ಬೀಜಗಳನ್ನು ಕೂಡ ನಾವು ಡೈರೆಕ್ಟಾಗಿ ಪಾಟಲ್ಲಿ ನೆಡಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಮೊಳಕೆ ಬಂದ್ರ ಮೇಲೆ ಒಂದು ಟೂ ತ್ರೀ ಇಂಚಸ್ ಬಂದ್ರ ಮೇಲೆ ತೆಗೆದ್ಬಿಟ್ಟು ಬೇರೆ ಕಡೆ ನೆಡ್ತಾ ಇರ್ತಾರೆ. ಆ ಥರ ಮಾಡಬೇಡಿ ಫ್ರೆಂಡ್ಸ್. ಆ ಥರ ಮಾಡಿದರೆ ಏನಾಗುತ್ತೆ ಅಂದರೆ ಗಿಡಗಳ ಬೆಳವಣಿಗೆ ತುಂಬ ಕಮ್ಮಿ ಆಗೋಗುತ್ತೆ, ಕಾಯಿ ಬರೋದು ನಿಧಾನ ಆಗುತ್ತೆ, ಕೆಲವೊಂದು ಸರ್ತಿ ಆ ಗಿಡ ಸತ್ತೋಗ್ಲೂ ಕೂಡ ಬಹುದು, ಓಕೆನಾ? ಅದರಿಂದ ಕೇರ್ಫುಲ್ಲಾಗಿ ಯಾ ಎಲ್ಲಿ ಬೇಕೋ ನಿಮಗೆ ಅಲ್ಲೇ ಡೈರೆಕ್ಟಾಗಿ ನೆಡಿ. ಆಮೇಲೆ ಇನ್ನೊಂದು ಏನಂದರೆ ಪಾಲಕ್. ಈ ಪಾಲಕ್ ತುಂಬ ಜನರಿಗೆ ಇಷ್ಟ, ನನಗಂತೂ ತುಂಬ ಇಷ್ಟ. ನಮ್ಮ ಮನೇಲಿ ಎರಡು ಮೂರು ಪಾಟಲ್ಲಿದೆ, ದೊಡ್ಡ ದೊಡ್ಡ ಟಬ್ಬಲ್ಲೇ ಹಾಕಿದ್ದೀನಿ. ಈ ನಿಮ್ಮ ಹತ್ರ ಇಲ್ಲ ಅಂತೇಳಿದರೆ ಬೀಜ ಎಲ್ಲಾರು ಕಲೆಕ್ಟ್ ಮಾಡ್ಕೊಂಬಿಟ್ಟು ನೀವು ಇದ್ರ ಬೀಜ ಕೂಡ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ. ಹಾಗೆ ಬೇಸಿಗೆಯಲ್ಲಿ ಕೂಡ ಈ ಪಾಲಕ್ ಬೆಳೆಯುತ್ತೆ, ಆದರೆ ಸ್ವಲ್ಪ ಮಾತ್ರ ಶೇಡ್ ಕೊಡೋದು ಮಾತ್ರ ಮರಿಬಾರ್ದು. ಶೇಡ್ ಏನಂತ ಯಾ ಹೇಗೆ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ.
ಆಮೇಲೆ ಗುಂಬಳ ಬೀಜಗಳು, ಯಾವುದೇ ಥರದ ಗುಂಬಳ ಕೂಡ ನೀವು ತಗೊಬೋದು. ಅಂದರೆ ಚೀನಿ ಗುಂಬಳಕಾಯಿ ಆಗಿರ್ಬೋದು, ಅಂದರೆ ಸಿಹಿ ಗುಂಬಳಕಾಯಿ ಅಂತೀರಲ್ಲ ಅದು, ಬೂದು ಗುಂಬಳಕಾಯಿ, ಯಾವುದೇ ಥರದ ಗುಂಬಳಕಾಯಿ ಕೂಡ ನೀವು ಈ ಸೀಸನಲ್ಲಿ ಹಾಕ್ಕೊಬೋದು. ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಈ ಬೀಜಗಳನ್ನ ಹಾಕ್ಕೊಳ್ಳೋಕ್ಕೆ ರೈಟ್ ಟೈಮ್ ಇದು, ಓಕೆನಾ. ಈ ಬಳ್ಳಿ ಈ ನಾವು ಗುಂಬಳಕಾಯಿ ಹಾಕ್ಕೊಂಡಾಗ ಅದು ಚಪ್ರಕ್ಕಿಂತ ಹಾಗೆ ನೆಲದ ಮೇಲೆ ಅದನ್ನ ಬೆಳೆಯೋಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಕಾಯಿ ಬರುತ್ತೆ. ಇದ್ರ ಬಗ್ಗೆ ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಆಮೇಲೆ ಬೆಂಡೆ ಬೀಜ, ಈ ಬೆಂಡೆ ಕೂಡ ಬೆಂಡೆ almost three sixty five days ನಮಗೆ ಸಿಗ್ತಾನೇ ಇರುತ್ತೆ, ಪ್ರಾಬ್ಲಮ್ ಏನಿಲ್ಲ. Two three day two three ಮಂತ್ಸಿಗೆ ಒಂದು ಸರ್ತಿ ನಾವು ಬೀಜ ಹಾಕ್ಕೊತಾ ಇರಬೇಕು. ಆವಾಗ ನಮಗೇನಾಗುತ್ತೆ ಅಂದರೆ ರೆಗ್ಯುಲರಾಗಿ ನಮಗೆ ಬೆಂಡೆಕಾಯಿ ಸಿಗ್ತಾ ಇರುತ್ತೆ. ನೀವು ನೋಡ್ತಿರ್ಬೋದು ಮಾರ್ಕೆಟಲ್ಲಿ ಕೂಡ ಬೆಂಡೆಕಾಯಿ ಬರ್ತಾ ಇರುತ್ತೆ. ಅವ್ರು ಬೆಳೆಸಿದ್ದು ನಾವು ಯಾಕೆ ಬೆಳೆಸೋಕ್ಕಾಗಲ್ಲ, ಆದರೆ ಸ್ವಲ್ಪ ಮಾತ್ರ ಜಾಗ್ರತೆ ತೊಗೊಬೇಕಷ್ಟೆ. ಆಮೇಲೆ ಅಲಸಂಡೆ, ಈ ಅಲಸಂಡೆ ಕೂಡ ನಾವು ಈ ಸೀಸನಲ್ಲಿ ಹಾಕ್ಕೊಬೋದು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಯಾವಡೆ ಕಾಳು ಅಂತ ಇವಾಗ ನೋಡಿ, ಅದು ಅಂದರೆ ಈ ನೋಡಿ ಪಿಕ್ಚರಲ್ಲಿ ನೋಡಿದರೆ ನಿಮ್ಗೆ ಅರ್ಥ ಆಗ್ಬೋದು. ಇದನ್ನ ಅಲಸಂಡೆ ಅಂತಾರೆ, ಈ ಕಡೆ ನಮ್ಮ ತೆಲುಗುಲಿ ಬೊಬ್ಬರ್ಲು ಅಂತಾರೆ, ಕೆಲವು ಕಡೆ ಏನಂತಾರೆ ಅಂದರೆ ಅವಡೆ, ನಮ್ಮ ಕರ್ನಾ ಉಡುಪಿ ಸೈಡ್ ಅವಡಿ ಕಾ ಅವಡೆ ಕೋಡು ಅಂತ ಹೇಳ್ತೀವಿ, ಅದು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ನಿಮಗೆ ನಿಮಗೇನಾದ್ರು ಅವೈಲೇಬಲ್ಗೆ Seeds ಇದ್ದರೆ ನೀವು ಹಾಕ್ಕೊಬೋದು, ಓಕೆನಾ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ Seeds ಯಾರು ಸೇಲ್ ಮಾಡ್ತಾರೆ ಅನ್ನೋದು ಕೂಡ ಹೇಳ್ತೀನಿ, ಬೇಕಾದವ್ರು ತರಿಸ್ಕೊಬೋದು. ಆಮೇಲೆ ನೋಡಿ ತೊಂಡೆಕಾಯಿ ಬಳ್ಳಿ, ಈ ತೊಂಡೆಕಾಯಿ ಆಲ್ರೆಡಿ ನೀವು ನೆಟ್ಟಿದ್ರೆ ಓಕೆ, ನೆಡದೇ ಇದ್ದರೆ ಇವಾಗ ನೆಡಿ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಮೊನ್ನೆ ಊರಿಗೆ ಹೋದಾಗ ಅಲ್ಲಿಂದ ಕೂಡ ಒಂದು ಎರಡು ಮೂರು ತೊಗೊಂಬಂದಿದ್ದೀನಿ, ಅದನ್ನು ಕೂಡ ನೆಟ್ಟಿದ್ದೀನಿ. ಅದು ಚಿಗುರು ಬಂದರೆ ಮೇಲೆ ನಿಮಗೆ ತೋರಿಸ್ತೀನಿ ನಾನು, ಓಕೆನಾ. ಸರಿ, ಈಗ ತುಂಬ ಬಿಸಿಲು ಜಾಸ್ತಿ ಇರುತ್ತೆ, ನೀರು ಕೆಲವರು ಶಾರ್ಟೇಜ್ ಇರುತ್ತಲ್ಲ, ಅಂಥವ್ರು ಏನು ಮಾಡಬೇಕಂದ್ರೆ ಮಲ್ಚಿಂಗ್ ಮಾಡಿ. ಮಲ್ಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ನೀರು ಕಮ್ಮಿ ಸಾಕಾಗತ್ತೆ. ಆಮೇಲೆ ಈ ಥರ ಶೇಡ್ ನೆಟ್ಟು, ಈ ಶೇಡ್ ನೆಟ್ ಎಲ್ಲರಿಗೂ ಹಾಕ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಇದು ಸ್ವಲ್ಪ ಖರ್ಚಿನ ಬಾಬ್ತಿ, ಇದು ಖರ್ಚು ಮಾಡಿದ ಹೊರ್ತು ಇದು ಇಷ್ಟೆಲ್ಲ ನಮಗೆ ಸೆಟಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇದನ್ನೇ ನೀವು ಹಳೆ ಸೀರೆ ಇದ್ದರೆ ಒಂದು ನಾಲ್ಕು ಕೋಲು ಕಟ್ಬಿಟ್ಟು ಸೀರೆಯನ್ನು ಇದು ಮಾಡಿಬಿಡಿ. ಸೀರೆ ಕಟ್ಟೋದ್ರಿಂದ ಕೂಡ ನಮಗೆ ಶೇಡ್ ನೆಟ್ಟು ಶೇಡ್ ತುಂಬ ಚೆನ್ನಾಗಿ ಗಿಡಕ್ಕೆ ಸಿಕ್ಕುತ್ತೆ, ಓಕೆನಾ. ಆಮೇಲೆ ಮಣ್ಣು, ಮರಳಿನ ಶಾತ ಸ್ವಲ್ಪ ಕ ಜಾಸ್ತಿ ಇರಲಿ. ಅಂದರೆ ನಾವು ಸ್ಯಾಂಡ್ ಹಾಕ್ತೀವಲ್ಲ, ಅಂದರೆ ನೀರು ಹಾಕಿದ ತಕ್ಷಣ ಕೆಳಗೆ ಹೋಗಿಬಿಡ್ಬೇಕು, ನೀರು ನಿಂತಿರಬಾರ್ದು. ಯಾವುದೇ ಗಿಡ ಬೆಳೆಯೋಕ್ಕೆ ನೀರು ನಿಂತಿರಬಾರ್ದು. ಸ್ವಲ್ಪ ಗೊಬ್ಬರ ಹಾಕೋದನ್ನು ಸ್ವಲ್ಪ ಕಮ್ಮಿ ಮಾಡಿ ಸಮ್ಮರಲ್ಲಿ, ಅಂದರೆ ಆಲ್ರೆಡಿ ನಿಮ್ಗೆ ಇದ್ದ ಗಿಡಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಕಮ್ಮಿ ಹಾಕಿ. ಇದರಿಂದ ಏನಾಗುತ್ತೆ ಅಂದರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ತುಂಬ ಹೀಟಾಗಿದ್ದು ಗೊಬ್ಬರ ಕೊಡ್ತಾಯಿದ್ದರೆ ಗಿಡಗಳ ಬೆಳವಣಿಗೆ ಕಮ್ಮಿ ಆಗುತ್ತೆ, ಓಕೆನಾ. ನೀರನ್ನು ಒಂದು ಹೊತ್ತು ಹಾಕಿ, ಇಲ್ಲಾಂದರೆ ಎರಡು ಹೊತ್ತು ಹಾಕಿ, ಪ್ರಾಬ್ಲಮ್ ಏನಿಲ್ಲ. ಸಣ್ಣ ಸಣ್ಣ ಪಾಟ್ ಇದ್ದರೆ ಎರಡು ಹೊತ್ತು ಹಾಕಬೇಕಾಗುತ್ತೆ, ದೊಡ್ಡ ದೊಡ್ಡ ಪಾಟ್ ಇದ್ದರೆ ಒಂದು ಹೊತ್ತು ಹಾಕಿ ಸಾಕಾಗುತ್ತೆ. ಈ ಮಲ್ಚಿಂಗ್ ಬಗ್ಗೆ ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ, ಓಕೆನಾ. ಇದು ಫ್ರೆಂಡ್ಸ್ ನಾನು ಇವತ್ತು ಹೇಳಬೇಕು ಅಂದ್ಕೊಂಡಿದ್ದ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಇನ್ನೂ ತುಂಬ ಬೀಜಗಳನ್ನ ಹಾಕ್ಕೊಬೋದು. ಈ ಲೆಂಗ್ತಿ ಜಾಸ್ತಿ ಆಗುತ್ತಂತ ನಿಮಗೆ ಶಾರ್ಟಲ್ಲಿ ಹೇಳಿದ್ದೀನಿ. ನಿಮಗೇನಾದರೂ ಇನ್ನೂ ಮಾಹಿತಿ ಬೇಕಂತ ಹೇಳಿದ್ರೆ ಕೇಳಿ, ನಾನು ಇನ್ನೊಂದು ಸೆಕೆಂಡ್ ಪಾರ್ಟ್ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ ಫ್ರೆಂಡ್ಸ್. ಅಲ್ಲಿಗೆ ಬೈ ಬೈ.